ಒಂದು ವಿಶೇಷ ಪ್ರಕಟಣೆ ನಂಬರ್ 1 ಚಾನಲ್ ಮುಖಾಂತರ ಹೊಸ ವಿಶೇಷ ಯೋಜನೆ ಮತ್ತು ವಿಶೇಷ ಕಾರ್ಯಕ್ರಮವನ್ನು ನಾನು ಇವತ್ತು ಪ್ರಕಟಗೊಳಿಸಾಕತ್ತೀನಿ. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ನಾನು 20 ದಿವಸ ಬೆಂಗಳೂರಾಗಿದ್ದಾಗ ಲಕ್ಷಾಂತರ ಅಭಿಮಾನಿಗಳು ಅದಾರ ಅನ್ನೋದು ನನಗೆ ಬಹಳ ಅರ್ಥ ಆಯ್ತು. ಅದರ ಸಲುವಾಗಿ ವಿಶೇಷ ಒಂದು ಯೋಜನೆ ರೂಪಣೆ ಮಾಡ್ಕೊಂಡಿವಿ. ಆ ಯೋಜನೆಯನ್ನು ಪ್ರಕಟ ಮಾಡುವ ಸಲುವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಹಳ ನನಗೆ ಖುಷಿಯಾಗತೈತಿ. ಯಾವ ಜಿಲ್ಲೆಯಲ್ಲಿ, ಯಾವ ತಾಲೂಕದಲ್ಲಿ ನೀವು ಯಾವ ಸಮಾಜ ಸೇವೆ ಮಾಡಿದಿರಿ, ಆ ಸಮಾಜ ಸೇವೆಯ ಬುಕ್ಲೆಟನ್ನು ನನಗೆ ಕಳಿಸಿಕೊಟ್ರೆ ನಿಮ್ಮ ಸಂಪೂರ್ಣ ವಿವರ ಮತ್ತು ಸಾಮ್ರಾಜ್ಯ ಇತಿಹಾಸವನ್ನು ನಿಮ್ಮನ್ನು ಕರೆಸಿ ಇದೇ ಸ್ಟುಡಿಯೋದಲ್ಲಿ ನಿಮಗೆ ನೇರ ನೇರ ಮಾತುಕತೆ ಮುಖಾಂತರ ನಿಮ್ಮ ಎಲ್ಲ ಅಭಿವೃದ್ಧಿ ಕಾರ್ಯ ಮತ್ತು ನೀವು ಮಾಡುತ್ತಿರುವ ಸಮಾಜ ಸೇವೆಯನ್ನು ಜನತೆಗೆ ತೋರಿಸುಗೋಸ್ಕರ ಇದೊಂದು ವಿಶೇಷ ಒಂದು ಹೊಸ ಯೋಜನೆಗಳನ್ನ ಹಾಕೊಂಡಿವಿ. 5 ನಿಮಿಷದ ವಿಡಿಯೋ ಮಾಡ್ತೀವಿ, ಸಮಗ್ರ ಸಾಮ್ರಾಜ್ಯ ನಿಮ್ಮ ಇತಿಹಾಸ ಹೇಳ್ತೀವಿ. ಯಾರೂ ವ್ಯಾಟ್ಸಪ್ ಮುಖಾಂತರ ಫೋಟೋಗಳನ್ನು ಹಾಕುವುದಿಲ್ಲ, ನೇರವಾಗಿ ನಿಮ್ಮ ಬುಕ್ಲೆಟ್ಗಳನ್ನ ತಂದು ವಿಶೇಷ ಸಂದರ್ಶನದ ಮುಖಾಂತರ ಇದೇ ಡಿಬೇಟ್ ಸ್ಟುಡಿಯೋದಲ್ಲಿ ನೇರ ನೇರ ಮಾತುಕತೆ ಮಾಡ್ತೀವಿ. ನೀವು ನೇರವಾಗಿ ನಮ್ಮ ಸ್ಟುಡಿಯೋಕ್ಕೆ ಬನ್ನಿರಿ. ನೀವು ಮಾಡಿದಂಥ ಸಮಾಜ ಸೇವೆ ಜನತೆಗೆ ಗೊತ್ತಾಗಬೇಕು, ನೀವು ಮಾಡಿದಂಥ ಅಳಿಲು ಸೇವೆ ಈ ಮಹಾಜನತೆಗೆ ಗೊತ್ತಾಗಬೇಕು. ಎಷ್ಟೋ ಕಷ್ಟದಲ್ಲಿ ಇದ್ದವರಿಗೆ ಸಹಾಯ ಮಾಡಿದಿರಿ, ಅನೇಕ ರೀತಿಯ ಯೋಜನೆಗಳನ್ನ ರೂಪಣೆ ಮಾಡಿಕೊಂಡು ಸಮಾಜಮುಖಿಯಾಗಿ ಬೆಳೆಯಾಕತ್ತೀರಿ. ಯಾವುದೇ ಉನ್ನತ ಸ್ಥಾನಗಳು ಸಿಗ್ತಾ ಇಲ್ಲ, ಜನ ನಿಮ್ಮನ್ನು ಬೆಂಬಲಿಸ್ತಾ ಇಲ್ಲ. ಆ ಜನ ಬೆಂಬಲಿಸಬೇಕು, ಸರ್ಕಾರ ಕಣ್ಣು ತೆರಿಬೇಕು, ಉನ್ನತ ಸ್ಥಾನ ನಿಮಗೆ ಕೊಡಬೇಕು. ಅದರ ಸಂಪರ್ಕವಾದ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದೀವಿ ನಂಬರ್ 1 ಚಾನಲ್ ಮುಖಾಂತರ. ನಿಮ್ಮ ಸಂಪೂರ್ಣ ಬಯೋಡಾಟಾ, ನಿಮ್ಮ ಫೋಟೋ ಸಮೇತ ನೇರವಾಗಿ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಘಟಪ್ರಭಾ ಸ್ಟುಡಿಯೋಕ್ಕೆ ಬಂದ್ರೆ ಅಂದ್ರೆ ಅಡ್ವಾನ್ಸ್ ಫೋನ್ ಮಾಡಿ ಬರ್ರಿ, ಅಪಾಯಿಂಟ್ಮೆಂಟ್ ತೊಗೊಂಡು. ಯಾಕಂದ್ರೆ ಮತ್ತು ನಾವು ಎಲ್ಲೋ ಜನಸಂಚಾರದಾಗ ಇರ್ತೀವಿ. ವಾರಕ್ಕೆ ಒಂದು 4-4 ಜನರದು ಒಂದೊಂದು ವೀಡಿಯೋಗಳನ್ನು ಮಾಡಿ ಇಡೀ ರಾಜ್ಯಕ್ಕೆ ನೀವು ಏನು ಸಾಧನೆ ಮಾಡಿದಿರಿ, ಇಡೀ ರಾಜ್ಯಕ್ಕೆ ನೀವು ಕೊಟ್ಟಂಥ ಕೊಡುಗೆಗಳು ಏನು, ಇವೆಲ್ಲ ಸವಿಸ್ತಾರವಾಗಿ ಖಡಕ್ ಜವಾರಿ ಮುಖಾಂತರ ನಂಬರ್ 1 ಚಾನಲ್ ಈಗ ಸಂಪೂರ್ಣ ವಿವರಗಳನ್ನು ನೀವು ರಾಜಕಾರಣದಲ್ಲಿ ಬೆಳೆಯಬಹುದು, ನೀವು ಸಂಘ ಸಂಸ್ಥೆ ಮುಖಾಂತರ ಬೆಳೆಯಬಹುದು, ನೀವು ಮಾಡಿದ ಸಂಪೂರ್ಣವಾದ ಇತಿಹಾಸಗಳನ್ನು ಬಹಿರಂಗವಾಗಿ ಜನತೆಗೆ ಗೊತ್ತಾಗಬೇಕು ಅನ್ನೋದೇ ಈ ಸಂಪರ್ಕ ಸೇತುವೆದ ಮೂಲ ಉದ್ದೇಶ. ಅದೇ ನಂಬರ್ 1 ಚಾನಲ್ kannada. ಇದು ಜವಾರಿ ಚಾನಲ್, ಜವಾರಿ ಕಾಕ ಅಂತೀರಿ, ನೀವೇ ಬಿರುದು ಕೊಟ್ಟೇರಿ. ಆ ಬಿರುದು ಕೊಟ್ಟಿದ ತಕ್ಷಣ ಅನೇಕ ಶಿವಮೊಗ್ಗದಿಂದ ಹಿಡಿದು ಚಾಮರಾಜನಗರ ಬೀದರ್ದಿಂದ ಹಿಡಿದು ಎಷ್ಟೊಂದು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದಿರಿ. ನೀವು ರಾಜಕಾರಣಿ ಇರ್ಬೋದು, ನೀವು ಸಮಾಜ ಸೇವಕರು ಇರ್ಬೋದು, ನೀವು ಸೈಂಟಿಸ್ಟ್ ಇರ್ಬೋದು, ನೀವು ಟೆಕ್ನಾಲಜಿ ಇರ್ಬೋದು, ನೀವು ಇಂಜಿನಿಯರ್ ಇರ್ಬೋದು, ನ್ಯಾಯವಾದಿಗಳು ಇರ್ಬೋದು. ಅನೇಕ ಬಾರಿ ಪ್ರಯತ್ನ ಪಟ್ಟರೂ ಸಹಿತ ರಾಜಕೀಯದಲ್ಲಿ ನಿಮಗೆ ಉನ್ನತ ಸ್ಥಾನ ಸಿಗಲಿಲ್ಲ. ಆ ನೋವು ನಿಮಗೆ ಕಾಡ್ತಿರಬೇಕು. ಆ ನೋವು ನಿವಾರಣೆಗೆ ನಂಬರ್ 1 ಚಾನಲ್ ಮಲಾಮೈತಿ ತಿಳ್ಕೋರಿ. ಹಂಗಾದ್ರೆ ನಿಮ್ಮ ಏನು ಸಾಧನೆಗಳನ್ನು ಮಾಡಿದಿರಿ, ನಿಮ್ಮ ಬಯೋಡಾಟಾ ಬುಕ್ಲೆಟ್ಗಳನ್ನು ತೆಗೆದುಕೊಂಡು ನೇರವಾಗಿ ನಮ್ಮ ಸ್ಟುಡಿಯೋಕ್ಕೆ ಬರ್ರಿ. ಪ್ರಚಲಿತವಾಗಿ ಇಡೀ ಜಗತ್ತು ನೋಡು ಹಂಗೆ ಮಾಡೋ ಕರ್ತವ್ಯ ನಮ್ಮದು. ಇದೊಂದು ವಿಶೇಷ ಪ್ರಕಟಣೆ ಐತಿ. ಎಷ್ಟು ಜನ ಉಪಯೋಗ ತಗೋತೀರಪ್ಪ ನಿಮ್ಮ ಕಮೆಂಟ್ ಬಾಕ್ಸ್, ನಮ್ಮ ಕಮೆಂಟ್ ಬಾಕ್ಸ್ನ ನಿಮ್ಮ ಅನಿಸಿಕೆಗಳನ್ನ ಹಾಕಿರಿ. ವಿವರ ಮತ್ತು ಫೋನ್ ನಂಬರ್ ಮೊದಲು ಹಾಕಿರಿ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ನೇರವಾಗಿ ನಿಮಗೆ ಅಪಾಯಿಂಟ್ಮೆಂಟ್ ಕೊಡ್ತೀವಿ. ಆ ಅಪಾಯಿಂಟ್ಮೆಂಟ್ ಕೊಟ್ಟ ತಕ್ಷಣ ನೀವು ಎಷ್ಟೋ ದೂರ ಇದ್ದರೂ ಸಹಿತ ನೇರವಾಗಿ ನಮ್ಮ ಸ್ಟುಡಿಯೋಕ್ಕೆ ಬರಬೇಕು. ಮುಖಾಮುಖಿ ಕಾರ್ಯಕ್ರಮದ ಮುಖಾಂತರ 5ರಿಂದ 10 ನಿಮಿಷದ ವಿಡಿಯೋವನ್ನು ಪ್ರಚಾರ ಮಾಡಿ ನಿಮ್ಮದು ಸಾಧನೆಗಳನ್ನು ತೋರಿಸುವುದೇ ಕರ್ತವ್ಯ. ಉತ್ತರ ಕರ್ನಾಟಕದ ಪ್ರಮುಖ ಜವಾರಿ ಚಾನಲ್ ನಂಬರ್ 1 ಚಾನಲ್ ಕಡಕಾಕ ನಂಬರ್ 1 ಚಾನಲ್ ಫಾಲೋ ಮಾಡ್ಕೊತ ಹೋಗ್ರಿ, ಲೈಕ್ ಮಾಡ್ಕೊತ ಹೋಗ್ರಿ, ಶೇರ್ ಮಾಡ್ಕೊತ ಹೋಗ್ರಿ. ನಿಮ್ಮ ಅನಿಸಿಕೆಗಳನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ರಿ. ಮತ್ತೆ ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.